ಸಚಿವ ncheluvarayaswamyರವರ ಕಾಂಗ್ರೆಸ್ ಬೆಂಬಲಿತ gramapanchayith ಅಧ್ಯಕ್ಷೆಯ ಪದಚ್ಯುತಿ. gramapanchayith ಅಧ್ಯಕ್ಷೆ ಸ್ಥಾನದಿಂದ ವಜಾಗೊಂಡ ವಿಜಯಕುಮಾರಿ. chunchanahalli gramapanchayith ಅಧ್ಯಕ್ಷೆಯಾಗಿದ್ರು ವಿಜಯಕುಮಾರಿ. ಅಧ್ಯಕ್ಷ ಸ್ಥಾನ ಮಾತ್ರವಲ್ಲದೆ ಮುಂದಿನ 6 ವರ್ಷ ಚುನಾವಣೆಗೆ ಸ್ಪರ್ಧಿಸದಂತೆ ಅನರ್ಹಗೊಂಡಿದ್ದಾರೆ ವಿಜಯಕುಮಾರಿ. chunchanahalli ಪಂಚಾಯಿತಿಯ ಜಿ ನಾಗತಿಹಳ್ಳಿ ಮತಕ್ಷೇತ್ರದಿಂದ ಆಯ್ಕೆಯಾಗಿದ್ರು ವಿಜಯಕುಮಾರಿ. ಸಚಿವ ncheluvarayaswamyರವರ ಕಟ್ಟ ಬೆಂಬಲಿಗ ದೇವರಾಜುರವರ ಪತ್ನಿ ವಿಜಯಕುಮಾರಿ. ಸಚಿವರ ಬಣದ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಬಲದೊಂದಿಗೆ ಅಧ್ಯಕ್ಷೆಯಾಗಿದ್ರು ವಿಜಯಕುಮಾರಿ. ನಿಯಮಬಾಹಿರವಾಗಿ gramapanchayith ಸಂಬಂಧಿತ ಕಾಮಗಾರಿ ಮಾಡಿರುವ ಗುತ್ತಿಗೆದಾರ ದೇವರಾಜು. ಹೆಂಡತಿಯ ಅಧಿಕಾರದ ಜೊತೆಗೆ ಸದಸ್ಯತ್ವದ ತಲೆದಂಡಕ್ಕೆ ಕಾರಣವಾದ ಪತಿರಾಯ ದೇವರಾಜು. ಕೇಂದ್ರ ಸರ್ಕಾರದ narega ಯೋಜನೆಯ ನೆರವಿನಿಂದ ಜಲಸಂಚಯ ಜನಭಾಗೀದಾರಿ ಅಭಿಯಾನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ಗೌರವ ಪಡೆದಿರುವ ರಾಜ್ಯದ 7 ಜಿಲ್ಲೆಗಳ ಸಾಲಿನಲ್ಲಿ ಸ್ಥಾನ ಪಡೆದಿರುವ mandya ಜಿಲ್ಲೆಯಲ್ಲೇ ಪತಿರಾಯ ಮಾಡಿದ ತಪ್ಪಿಗೆ ಪತ್ನಿಯ ತಲೆದಂಡವಾಗಿರುವಂತಹ ಇಂಟ್ರೆಸ್ಟಿಂಗ್ ಸುದ್ದಿ ಯಾವುದು ಅನ್ಕೊಂಡ್ರಾ? ಈ ಸ್ಟೋರಿ ನೋಡಿ. ಇದು ಸಕ್ಕರೆ ನಾಡು mandya ಜಿಲ್ಲೆ nagamangala ತಾಲೂಕಿನ chunchanahalli ಗ್ರಾಮ ಪಂಚಾಯಿತಿಯಲ್ಲಿ ಸಾಬೀತಾಗಿರುವ ಅಧ್ಯಕ್ಷರ ಅಧಿಕಾರದ ದುರ್ಬಳಕೆಯ ಆರೋಪವಾಗಿದೆ. ಅಧ್ಯಕ್ಷೆ ವಿಜಯಕುಮಾರಿಯ ಪತಿ ಗುತ್ತಿಗೆದಾರ ದೇವರಾಜು ಎಂಬುವರೇ 14 ಮತ್ತು 15ನೇ ಹಣಕಾಸು ಯೋಜನೆಯ ಲಕ್ಷಾಂತರ ರೂಪಾಯಿಗಳ ಕಾಮಗಾರಿಗಳನ್ನ ನಿರ್ವಹಿಸಿರುವ ಬಗ್ಗೆ ಸಾಬೀತಾಗಿರುವ ಅಧಿಕಾರದ ದುರ್ಬಳಕೆಯ ಭ್ರಷ್ಟಾಚಾರ. ಅಧ್ಯಕ್ಷ ಸ್ಥಾನ ವಜಾಗೊಂಡಿರುವ ಜೊತೆಗೆ ಮುಂದಿನ 6 ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧಿಸದಂತೆ ಅನರ್ಹತೆಗೊಂಡಿರುವ ಸಚಿವ ncheluvarayaswamyರವರ ಕಟ್ಟ ಬೆಂಬಲಿಗ ಜಿ ನಾಗತಿಹಳ್ಳಿ ಗ್ರಾಮದ ಗುತ್ತಿಗೆದಾರ ದೇವರಾಜು ಪತ್ನಿ ವಿಜಯಕುಮಾರಿ. 2020ರ ಡಿಸೆಂಬರ್ನಲ್ಲಿ ನಡೆದ ಚುನಾವಣೆಯಲ್ಲಿ chunchanahalli gramapanchayith ವ್ಯಾಪ್ತಿಯ ಜಿ ನಾಗತಿಹಳ್ಳಿ ಮತಕ್ಷೇತ್ರದಿಂದ ಸಚಿವ ncheluvarayaswamyರವರ ಕಾಂಗ್ರೆಸ್ ಬೆಂಬಲಿತ ಸದಸ್ಯೆಯಾಗಿ ಆಯ್ಕೆಯಾಗಿದ್ರು ವಿಜಯಕುಮಾರಿ. ಭ್ರಷ್ಟಾಚಾರಕ್ಕೆ ಸಹಕರಿಸಿದ ಪಿಡಿಒ ಸೈಯದ್ ಇಮ್ರಾನ್ ಅಲಿ ಮತ್ತು ಗ್ರೇಡ್ 2 ಕಾರ್ಯದರ್ಶಿ ಕುಸುಮಾ ವಿರುದ್ಧವೂ ಕರ್ನಾಟಕ ನಾಗರಿಕ ಸೇವಾ ನಿಯಮ 1975ರನ್ವಯ ಕ್ರಮ ಕೈಗೊಳ್ಳುವಂತೆ mandya ಜಿಲ್ಲಾ ಪಂಚಾಯತ್ ಸಿಇಒರವರಿಗೆ ಸೂಚನೆಯನ್ನು ನೀಡಲಾಗಿದೆ. ಸಾರ್ವಜನಿಕ ಕ್ಷೇತ್ರದ ನಾಗರಿಕರೊಬ್ಬರು ನೀಡಿರುವಂತಹ ದೂರಿನನ್ವಯ ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಮೈಸೂರು ವಿಭಾಗದ ಆಯುಕ್ತರು ನಡೆಸಿರುವ ತನಿಖೆಯ ವರದಿಯನ್ನಾಧರಿಸಿ ಆದೇಶ ಹೊರಡಿಸಿದ್ದಾರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಡಿ ರಂದೀಪ್ ರವರು. ಈ ಬಗ್ಗೆ ಇದೇ chunchanahalli gramapanchayith ಸದಸ್ಯ ಪುಟ್ಟರಾಜುರವರು ಮಾತನಾಡಿ, ವಿಶ್ವವಿಖ್ಯಾತ ಶ್ರೀ adhichunchingiri ಕ್ಷೇತ್ರದ ಕೆಳಭಾಗದಲ್ಲಿ ನಮ್ಮ ಪಂಚಾಯಿತಿ ಇರುವುದೇ ನಮ್ಮ ಹೆಮ್ಮೆ ವಿಚಾರ. ಆದರೆ ನಮ್ಮ ಪಂಚಾಯಿತಿಯಲ್ಲಿ ಹೀಗೆ ಆಗಿರೋದು ನಮಗೂ ಕೂಡ ತುಂಬಾ ಬೇಸರವನ್ನ ತಂದಿದೆ. ಆದರೆ ಸಾರ್ವಜನಿಕರ ಹಣದ ದುರ್ಬಳಕೆ ಅಕ್ಷಮ್ಯ ಅಪರಾಧ. ತಡವಾಗಿ ಆದ್ರೂ ಕೂಡ ಸತ್ಯ ಬೆಳಕಿಗೆ ಬಂದಿದೆ. ಜನಗಳು ಈಗಲಾದರೂ ಮುಂದೆ ಬರುವ ಚುನಾವಣೆಯಲ್ಲಿ ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಬೇಕಿದೆ ಎಂದು ಪರೋಕ್ಷವಾಗಿ ಸಚಿವ ncheluvarayaswamy ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ವಿಶ್ವವಿಖ್ಯಾತ ಶ್ರೀ adhichunchingiri ಕ್ಷೇತ್ರ nagamangala ಕ್ಷೇತ್ರದಲ್ಲಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಅದರಲ್ಲೂ chunchanahalli gramapanchayith ಕ್ಷೇತ್ರದ ಕೆಳಗಡೆ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೂ ಹೆಮ್ಮೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ವಿಜಯಕುಮಾರಿ ದೇವರಾಜರವರು ಅವರ ಅಧ್ಯಕ್ಷ ಸ್ಥಾನದಿಂದ ಅನರ್ಹಗೊಂಡಿರ್ತಕ್ಕಂಥದ್ದು ನಮಗೂ ಕೂಡ ತುಂಬ ನೋವು ತಂದಿದೆ. ಯಾಕೆಂತಂದರೆ ಇಲ್ಲಿವರೆಗೂ ಇತಿಹಾಸದಲ್ಲಿ ಇಂಥ ಒಂದು ಘಟನೆ ನಡೆದಿರಲಿಲ್ಲ. ಈ ತೀರ್ಪು ಯಾವತ್ತೋ ಬರಬೇಕಾಗಿತ್ತು. ಯಾವ ರಾಜಕೀಯ ಶಕ್ತಿ ಬಲದಿಂದ ಇದು ತಡ ಆಯಿತೋ ಗೊತ್ತಿಲ್ಲ. ಆದರೆ ತಡವಾಗಿ ಆದರೂ ಕೂಡ ಒಳ್ಳೆ ತೀರ್ಪು ಬಂದಿದೆ.
ಜನ ಕೊಟ್ಟ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸಾರ್ವಜನಿಕರ ಅಭಿವೃದ್ಧಿಗೆ ಬಳಕೆ ಆಗಬೇಕಾಗಿರ್ತಕ್ಕಂಥ 15ನೇ ಹಣಕಾಸು ಹಣವನ್ನು ಮಿಸ್ಯೂಸ್ ಮಾಡಿಕೊಂಡು ಈ ರೀತಿ ನಡ್ಕೊಂಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧ. ಈಗಲಾದರೂ ಎಚ್ಚೆತ್ಕೊಂಡು ಮೇಲಧಿಕಾರಿಗಳು ಇಂಥ ಒಂದು ನಿರ್ಣಯವನ್ನು ಕೈಗೊಂಡಿರೋದಕ್ಕೆ ನಾನು ಸ್ವಾಗತವನ್ನು ಮಾಡ್ತೀನಿ. ಇನ್ನು ಮುಂದೆ ಆದರೂ ಮತದಾರರು ಯಾರಿಗೆ ಮತವನ್ನು ಕೊಟ್ಟರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ಕೋಬೋದು ಅಂತೇಳಿ ಈಗಲಾದರೂ ಆಲೋಚನೆ ಮಾಡಿ ಇನ್ನು ಮುಂದೆ ಮತವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಒಟ್ಟಾರೆ ಮತದಾರ ನೀಡಿದ ಅಧಿಕಾರದ ದುರ್ಬಳಕೆಯ ನಿಯಂತ್ರಣಕ್ಕೆ ಕಾನೂನು ಮತ್ತಷ್ಟು ಕಠಿಣವಾಗಬೇಕು. ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಎಂಬ ಪ್ರಜಾಪ್ರಭುತ್ವದ ಘೋಷವಾಕ್ಯದ ಪರಿಕಲ್ಪನೆಯ ಸಿದ್ಧಾಂತ ಪ್ರತಿಯೊಬ್ಬ ಜನಪ್ರತಿನಿಧಿಗಳ ಸಂಕಲ್ಪವಾಗಲಿ ಎಂಬುದು ಈ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.